ಎಲ್ಲ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಅನೇಕರು ಈ ಸಮಸ್ಯೆಗಳನ್ನು ಸಂಗಾತಿಯೊಂದಿಗೆ ಚರ್ಚಿಸುವುದಿಲ್ಲವಂತೆ. ನಿಮ್ಮ ಸಂಗಾತಿಯೊಂದಿಗೆ ಕೆಲವು ಸಮಸ್ಯೆಗಳು ಮತ್ತು ವಿಷಯಗಳ ಬಗ್ಗೆ ಮಾತನಾಡಲು ಮುಜುಗರವಾಗಬಹುದು. ಆದರೆ ನೀವು ಅತ್ಯುತ್ತಮ ಜೀವನ ಹೊಂದಲು ಬಯಸಿದ ಖಂಡಿತವಾಗಿಯೂ ಇವುಗಳನ್ನು ಚರ್ಚಿಸಲೇಬೇಕು. ಗಂಡ ಹೆಂಡತಿ ಅಂದ ಮೇಲೆ ಜಗಳಗಳು, ಸಮಸ್ಯೆಗಳು, ಮನಸ್ತಾಪಗಳು ಉಂಟಾಗುವುದು ಮಾಮೂಲಿ. ಹಾಗಂತ ಅವುಗಳನ್ನು ಹಾಗೆ ಬಿಡಲು ಆಗುವುದಿಲ್ಲ, ನಿರ್ಲಕ್ಷ್ಯ ಮಾಡಲು ಬರುವುದಿಲ್ಲ. ಒಬ್ಬ ವ್ಯಕ್ತಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಇದು ಎಲ್ಲ ತಿಳಿದಿದ್ದರೂ ಕೆಲವೊಮ್ಮೆ ಅನೇಕ ಜನರು ತಮ್ಮ ಸಂಗಾತಿಯೊಂದಿಗೆ ತಾವು ಅನುಭವಿಸುತ್ತಿರುವ ಕೆಲವು ಸಮಸ್ಯೆಗಳ ಬಗ್ಗೆ ಮಾತನಾಡಲು ಕಷ್ಟಪಡುತ್ತಾರೆ. ಆದರೆ ಬಹಳ ಸಮಯಗಳ ನಂತರ ಇದು ನಿಮ್ಮ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ನಿಮ್ಮ ಸಂಗಾತಿಯೊಂದಿಗೆ ಎಲ್ಲವನ್ನೂ ಚರ್ಚಿಸುವುದು ಮುಖ್ಯ. ಇಲ್ಲಿ ಸಾಮಾನ್ಯವಾಗಿ ಗಂಡ ಹೆಂಡತಿ ಚರ್ಚಿಸಲು ಮುಜುಗರ ಪಡುವ ಕೆಲವು ಸಮಸ್ಯೆಗಳ ಬಗ್ಗೆ ಮಾಹಿತಿ ಕೊಡಲಾಗಿದೆ. ಸ್ಟೋರಿ ಕೇಳಿದರೆ ಮಾತ್ರ ಅರ್ಥವಾಗುತ್ತೆ. ಭಯವನ್ನು ಮುಚ್ಚಿಡುತ್ತಾರೆ. ಈ ಭಯ ಮುಖ್ಯವಾಗಿ ವ್ಯಕ್ತಿತ್ವ ನಡತೆಗೆ ಸಂಬಂಧಿಸಿದೆ. ಕೆಲವು ವಿಷಯಗಳಿಗೆ ಇವರು ಎಷ್ಟೇ ಭಯಪಡುತ್ತಾರೆಂದರೆ ತಮ್ಮ ಸಂಗಾತಿಗೂ ಸಹ ಅವುಗಳ ಬಗ್ಗೆ ತಿಳಿದಿರುವುದಿಲ್ಲ. ಈ ಭಯಗಳ ಪೈಕಿ ತಾನು ಅರ್ಹ ಅಥವಾ ಪ್ರೀತಿಪಾತ್ರರಲ್ಲ ಎಂಬ ಭಯ, ಒಳ್ಳೆಯವರಾಗಿರುವುದಕ್ಕೆ, ವೃತ್ತಿಪರ ಜೀವನದಲ್ಲಿ ಪ್ರಭಾವಶಾಲಿಯಾಗಿರುವಿಕೆ, ಹೀಗೆ ಇತ್ಯಾದಿ ಭಯಗಳು ಸೇರಿವೆ. ಆದರೆ ಇವುಗಳನ್ನು ನಿಮ್ಮವರೊಂದಿಗೆ ಚರ್ಚಿಸುವುದರಿಂದ ನೀವು ಮುಜುಗರ ಅನುಭವಿಸುವ ಅಗತ್ಯವಿರುವುದಿಲ್ಲ. ಬಹುಶಃ ನಿಮ್ಮ ಸಂಗಾತಿ ಅದರಿಂದ ಹೊರಬರಲು ನಿಮಗೆ ಸಹಾಯ ಮಾಡಬಹುದು. ಕುಟುಂಬದ ಸಮಸ್ಯೆಗಳು. ಅನೇಕ ಜನರು ತನ್ನ ಕುಟುಂಬವು ತಮ್ಮನ್ನು ಯಾರೆಂದು ಪ್ರತಿಬಿಂಬಿಸುತ್ತೆ ಎಂದು ನಂಬುತ್ತಾರೆ. ಒಂದು ವೇಳೆ ನೀವು ಸಂಕೀರ್ಣವಾದ ಕುಟುಂಬವನ್ನು ಹೊಂದಿದ್ದರೆ ನೀವು ಅದರ ಬಗ್ಗೆ ನಾಚಿಕೆ ಪಡಬಹುದು. ಅದು ಕಾಲಾನಂತರದಲ್ಲಿ ಭಯವಾಗಿ ಬದಲಾಗಬಹುದು. ನೀವು ಈ ಸಮಸ್ಯೆಗಳನ್ನು ಹಂಚಿಕೊಳ್ಳುವುದು ಎಂದಿಗೂ ಸುಲಭವಲ್ಲ. ಆದರೆ ನಿಮ್ಮ ಸಂಗಾತಿಯ ಬಗ್ಗೆ ಬಹಿರಂಗವಾಗಿ ಹೇಳಲು ನೀವು ಸಿದ್ಧರಿದ್ದರೆ ಇದು ಸಾಮಾನ್ಯ ಮತ್ತು ವಿಚಿತ್ರವಲ್ಲ ಎಂದು ನೀವು ಕಂಡುಕೊಳ್ಳಬಹುದು. ಗುರಿ ಮತ್ತು ಕನಸುಗಳು. ಹೌದು, ನಿಮ್ಮ ಗುರಿ ಮತ್ತು ಕನಸುಗಳನ್ನು ಹಂಚಿಕೊಳ್ಳುವುದು ಬಹಳ ಸೂಕ್ಷ್ಮವಾದ ಕೆಲಸವಾಗಿದೆ. ಅವುಗಳ ಬಗ್ಗೆ ಮಾತನಾಡಲು ಸ್ವಲ್ಪ ಮುಜುಗರವಾಗಬಹುದು, ಏಕೆಂದರೆ ಹೆಚ್ಚಿನ ಜನರಿಗೆ ಅವರ ಬಗ್ಗೆ ಅವರಿಗೆ ವಿಶ್ವಾಸ ಇರುವುದಿಲ್ಲ. ಇಂತಹ ಜನರಲ್ಲಿರುವ ನಂಬಿಕೆ ಮತ್ತು ವಿಶ್ವಾಸದ ಕೊರತೆಯು ಯಾರೊಂದಿಗಾದರೂ ಹಂಚಿಕೊಳ್ಳುವುದು ಬಗ್ಗೆ ಭಯವುಂಟು ಮಾಡುತ್ತದೆ. ಆದರೆ ನೀವು ಇವುಗಳ ನಿಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳಬೇಕು. ಇದು ನಿಮ್ಮ ಸಂಬಂಧದ ಬಲಗೊಳ್ಳಲು ಸಹಾಯ ಮಾಡುತ್ತದೆ. ಅಲ್ಲದೆ ನಿಮ್ಮ ಸಂಗಾತಿ ನಿಮ್ಮ ಕನಸುಗಳ ಮತ್ತು ಗುರಿಗಳಿಗೆ ಬೆಂಬಲ ನೀಡುತ್ತಾರೆ ಎಂಬುದನ್ನು ಅರಿತುಕೊಳ್ಳಲು ಇದು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಸಂಗಾತಿಯು ನಿಮಗೆ ಸಹಾಯ ಮಾಡುವುದು ಸುಲಭವಾಗಿರುತ್ತದೆ.
ಹಣಕಾಸಿನ ಸಮಸ್ಯೆ. ಬಹುತೇಕ ಇದನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಆದರೆ ನಿಮ್ಮ ಹಣಕಾಸಿನ ಸ್ಥಿತಿ ನಿಮ್ಮ ವೈಯಕ್ತಿಕ ಮತ್ತು ಖಾಸಗಿ ವ್ಯವಹಾರವಾಗಿದ್ದರೂ ಅದರ ಕೆಲವು ಅಂಶಗಳನ್ನಾದರೂ ನೀವು ನಿಮ್ಮ ಜೀವನವನ್ನು ಹಂಚಿಕೊಳ್ಳುವುದು ಸಂಗಾತಿಯೊಂದಿಗೆ ಹಂಚಿಕೊಳ್ಳಬೇಕು. ಯಾವಾಗಲೂ ನೆನಪಿಡಿ, ನೀವು ಎಲ್ಲ ಹೋರಾಟಗಳನ್ನು ಏಕಾಂಗಿಯಾಗಿ ಎದುರಿಸುವ ಅಗತ್ಯವಿಲ್ಲ. ಒಂದು ವೇಳೆ ನಿಮ್ಮ ಹಣಕಾಸಿನ ಸ್ಥಿತಿಯು ನಿಮಗೆ ಮುಜುಗರ ಉಂಟು ಮಾಡಿದರೆ ಆ ಸಮಸ್ಯೆಯೊಂದಿಗೆ ಗುರುತಿಸಿಕೊಳ್ಳುವುದು ಪ್ರಯತ್ನ ಜೊತೆಗೆ ಇದು ತಾತ್ಕಾಲಿಕ ಮತ್ತು ನೀವು ಕ್ರಮೇಣ ಆ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಲೈಂಗಿಕ ಕಲ್ಪನೆಗಳನ್ನು ಹಂಚಿಕೊಳ್ಳುವುದು. ಕೆಲವು ಲೈಂಗಿಕ ಕಲ್ಪನೆಗಳನ್ನು ಹಂಚಿಕೊಳ್ಳುವುದು ಸುಲಭ, ಆದರೆ ಕೆಲವು ವಿಚಿತ್ರವಾದ ಅಥವಾ ಅಸಾಂಪ್ರದಾಯಿಕವಾಗಿರುವುದರಿಂದ ಇವುಗಳನ್ನು ಹಂಚಿಕೊಳ್ಳಲು ಹಿಂದೇಟು ಹಾಕಬಹುದು. ಆದರೆ ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ನಿಜವಾದ ಇಚ್ಛೆಯನ್ನು ನೀವು ಎಲ್ಲಿಯವರೆಗೆ ಸಂವಹನ ಮಾಡುವುದೆಯೋ ಅಲ್ಲಿಯವರೆಗೆ ಚಿಂತೆ ಮಾಡುವುದನ್ನು ಬಿಡಲು ಆಗುವುದಿಲ್ಲ. ನೀವು ಸಂಗಾತಿಯೊಂದಿಗೆ ನಿಮ್ಮ ಲೈಂಗಿಕ ಕಲ್ಪನೆಗಳನ್ನು ಹಂಚಿಕೊಳ್ಳುವುದು, ಧೈರ್ಯ ಮಾಡುವುದು ನಿಮ್ಮ ಬಂಧವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ನೀವು ಆರೋಗ್ಯಕರ ಮತ್ತು ಅತ್ಯುತ್ತಮ ಲೈಂಗಿಕ ಜೀವನವನ್ನು ಹೊಂದಲು ಬಯಸಿದರೆ ಅವುಗಳನ್ನು ನಿಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳುವುದು ಸರಿ. ಹಾಸಿಗೆಯಲ್ಲಿ ನೀವಿಬ್ಬರು ಏನು ಮಾಡಲು ಬಯಸುತ್ತೀರಿ ಅಥವಾ ಮಾಡಬಾರದು ಎಂಬುದರ ಕುರಿತು ಮಾತನಾಡಿಕೊಳ್ಳುವುದು ಒಳಿತು. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.